ನೋಡಿ ಫ್ರೆಂಡ್ಸ್, ಇದು ನಮ್ಮ ಫ್ರೆಂಡ್ ಒಬ್ಬರು ಕೊಟ್ಟಿದ್ದಾರೆ ಹೊಲಿಯೋದಕ್ಕೆ ಅಂತ. ಅದಕ್ಕೆ ಈ ಲೈನಿಂಗ್ ಕೊಟ್ಟಿದ್ದರು ಅವರೇ. ಇದು ಏನಾಗತ್ತೆ ಅಂತಂದರೆ ನಿಮಗೆ ತೋರಿಸ್ತೀನಿ. ಹಿಂಗೆ ಅಂದಿದ ತಕ್ಷಣ ನೋಡ್ತಾ ಇರ್ಬೋದು, ಹಿಂಗೆ ಪಿಂಚ್ಕೊಳ್ಳುತ್ತೆ. ಆವಾಗ ಇಂಥ ಬಟ್ಟೆ ಹಾಕಿ ಕೂಡ ಯೂಸ್ ಆಗಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಬೇರೆ ಲೈನಿಂಗ್ ಹಾಕ್ತೀನಿ ಅಂತ ಹೇಳಿದೆ, ಅವರು ಒಪ್ಕೊಂಡ್ರು. ಅದಕ್ಕೆ ನಾನು ಹೊಲಿದು ಇಟ್ಟಿದ್ದೀನಿ. ಕೆಲವರಾದರೆ ಒಪ್ಕೋತಾರೆ, ಕೆಲವ್ರು ಏನೂ ಆಗಲ್ಲ ಅನ್ಕೋತಾರೆ ಅದು. ಆದರೆ ಆ ಥರ ಚೇಂಜ್ ಮಾಡಿ ಹೊಲಿದ್ರೇ ಒಳ್ಳೆಯದು, ಯಾಕಂದರೆ ಅವಾಗ ನೀಟಾಗಿರುತ್ತೆ, ತುಂಬ ದಿನ ಬಾಳಿಕೆನೂ ಬರುತ್ತೆ. ಎಷ್ಟೊಂದು ಸರಿ ಅನಿಸುತ್ತೆ ಈ ರೆಡಿಮೇಡ್ಗಳೇ ತುಂಬ ಕಡಿಮೆ ಆಗುತ್ತೆ ರೇಟು, ಯಾಕೆ ಹೊಲ್ಸಿರೋದು ರೇಟ್ ಜಾಸ್ತಿ ಆಗುತ್ತೆ. ಅದು ಹೆಂಗೆ ವರ್ಕೌಟ್ ಆಗುತ್ತೋ ಏನೋ ಆ ರೆಡಿಮೇಡ್ ಅವ್ರಿಗೆ ಗೊತ್ತಿಲ್ಲ. ತುಂಬ ಹೊಲಿಸ್ತಾರಲ್ವ, ಅವ್ರಿಗೆ ಸ್ಯಾಲ್ರೀಸು ತುಂಬ ಕಡಿಮೆ ಕೊಡ್ತಾರೆ ವರ್ಕರ್ಸ್ಗೆ, ಮತ್ತು ತುಂಬ ಕ್ವಾಂಟಿಟಿ ಹೊಲಿಸೋದ್ರಿಂದ ಅವ್ರಿಗೆ ವರ್ಕೌಟ್ ಆಗುತ್ತೆ. ಆದರೆ ಟೈಲರ್ಸ್ಗೆ ಆ ಥರ ವರ್ಕೌಟ್ ಆಗೋದಿಲ್ಲ. ನೋಡಿ, ಲೈನಿಂಗ್ ಚೇಂಜ್ ಮಾಡಿ ಹೊಲಿದಿರೋ ಡ್ರೆಸ್ ಈ ಥರ ಬಂದಿದೆ ಟಾಪು. ಇನ್ನು ಅವ್ರಿಗೆ ಕೊಡಬೇಕಷ್ಟೇ. ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗೂ ಇದೆ ಕಲರು. ನೋಡೋಣ ಅವ್ರಿಗೆ ಹೇಗೆ ಫಿಟ್ ಆಗುತ್ತೆ ಗೊತ್ತಿಲ್ಲ. ತುಂಬ ಡೀಪ್ ನೆಕ್ ಏನೂ ಇಲ್ಲ, ಪರವಾಗಿಲ್ಲ. ಡೀಪ್ ನೆಕ್ ಇದ್ದರೆ ತುಂಬ ಪ್ರಾಬ್ಲಮ್ ಅಷ್ಟೇ. ಡೀಪ್ ನೆಕ್ ಇಲ್ಲ ಅಂದರೆ ಅಷ್ಟು ಪ್ರಾಬ್ಲಮ್ ಆಗಲ್ಲ ಎಂದ್ರಲ್ಲೂ.